ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮ್ಮ ಫ್ಯಾಮಿಲಿಲಿ ಯಾವುದು ಸರಿ ಹೋಗ್ತಾ ಇಲ್ವಾ? ಯಾವಾಗಲೂ ಜಗಳಗಳಾಗ್ತಾ ಇದೆಯಾ? ಯಾವಾಗಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆಯಾ? ನೀವು ಎಲ್ಲ ನೋಡಿಕೊಂಡು ಏನೂ ಸರಿ ಮಾಡೋಕ್ಕೆ ಆಗದೆ ಒಂದು ನಿಸ್ಸಹಾಯಕ ಪರಿಸ್ಥಿತಿಯಲ್ಲಿದ್ದೀರಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ನಿಮ್ಮ ಫ್ಯಾಮಿಲಿನ ನೀವೇ ಹೇಗೆ ಸುಲಭವಾಗಿ ಸರಿ ಮಾಡ್ಕೋಬಹುದು ಅನ್ನೋ ವಿಷಯನ ಹೇಳ್ತೀನಿ. ಯಾಕೆಂದರೆ ತುಂಬ ಮುಖ್ಯವಾಗಿದೆ ಈ ವಿಷಯ. ಇತ್ತೀಚೆಗೆ ತುಂಬ ಜನ ಕೇಳ್ತಾ ಇರುವಂಥ ಕಾಮನ್ ಕ್ವಶನ್ ಇದಾಗಿದೆ. ಸೊ ಪ್ರಾಬ್ಲಮ್, ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಯಾರು ಹೇಳಿದ ಮಾತು ಕೇಳ್ತಾ ಇಲ್ಲ, ಈ ಥರದ್ದೆಲ್ಲ. ಹಾಗಾಗಿ ಇವತ್ತು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅದನ್ನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸೊ that ಯಾವ ವಿಡಿಯೋನೂ ನೀವು ಮಿಸ್ ಮಾಡ್ಕೊಳ್ಳಲ್ಲ. ಯಾಕೆಂದರೆ ತುಂಬ ತುಂಬ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ತೊಗೊಂಡು ಬರ್ತಾ ಇರ್ತೀನಿ. ನಿಮ್ಮ ಜೀವನಕ್ಕೆ ನಿಮಗೆ ಬೇಕಾಗಿರುವಂಥ ಮಾಹಿತಿನ ತೊಗೊಂಡು ಬರ್ತಾ ಇರ್ತೀನಿ. ಯಾವುದೂ ನೀವು ಮಿಸ್ ಮಾಡಬಾರ್ದಲ್ವ. ಅದಕ್ಕೆ ಜೊತೆಗೆ ಒಂದು ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ಸರ್ಕ್ಯುಲೇಟ್ ಆಗುತ್ತೆ. ಆಗ ಅವ್ರಿಗೆಲ್ಲ ಕೂಡ ಈ ಮಾಹಿತಿ ತುಂಬ ಮುಖ್ಯ ಆಗುತ್ತೆ, ಯೂಸ್ ಆಗುತ್ತೆ. ಓಕೆ, ಈಗ ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿನ ನೀವೇ ಸರಿ ಮಾಡ್ಕೋಬೋದು ಖಂಡಿತ. ಹೇಗೆ? ಈಗ ನೀವು ಬೆಳಗ್ಗೆದ್ದು ನಿಮ್ಮ ಕೆಲಸ ಮಾಡ್ತಾ ಇರ್ತೀರ, ಮನೆಯಲ್ಲಿ ಮಕ್ಕಳು ಗಲಾಟೆ ಮಾಡ್ತಾ ಇರ್ತಾರೆ, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಮಕ್ಕಳ ಮೇಲೆ ಕೂಗಾಡ್ತಾ ಇರ್ತಾರೆ. ಇದೆಲ್ಲ ನೋಡಿ ನಿಮಗೆ ಮನಸ್ಸಲ್ಲಿ ಏನೋ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ. ಏನಿದು ಮನೆಯಲ್ಲಿ ಯಾವಾಗಲೂ ಈ ಥರ ಗಲಾಟೆ ಇರುತ್ತೆ, ನನ್ನ ಮನೆ ಯಾಕೆ ಸೈಲೆಂಟಾಗಿರಲ್ಲ, ನಗ್ನಗ್ತಾ ಇರಲ್ಲ, ಯಾರು ಹೇಳಿದ ಮಾತು ಕೇಳಲ್ವಲ್ಲ, ಈ ಥರ ಇದ್ದಾಗ ಒಂದೇ ಒಂದು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ನಾವು ಯಾರನ್ನು ಬದಲಾಯಿಸೋಕೆ ಆಗಲ್ಲ. ನಮ್ಮ ತಂದೆ ತಾಯಿಯನ್ನು ನಾವು ಬದಲಾಯಿಸೋಕ್ಕಾಗಲ್ಲ, ನಮ್ಮ ಲೈಫ್ ಪಾರ್ಟ್ನರ್ನ ಕೂಡ ನಾವು ಬದಲಾಯಿಸೋಕ್ಕಾಗಲ್ಲ, ನಮ್ಮ ಮಕ್ಕಳನ್ನ ಕೂಡ ನಾವು ಖಂಡಿತ ಬದಲಾಯಿಸೋಕ್ಕಾಗಲ್ಲ. ಯಾರು ಯಾರ ಮಾತು ಕೇಳಲ್ಲ. ಇವಾಗ ನಾವು ಕೇಳ್ತೀವ? ಇವಾಗ ನಮ್ಮ ನಮ್ಮ ತಂದೆ ತಾಯಿ ಇದ್ದಾರೆ, ನಮ್ಮ ಮಕ್ಕಳಿದ್ದಾರೆ, ನಮ್ಮ ಲೈಫ್ ಪಾರ್ಟ್ನರ್ ಇದ್ದಾರೆ, ಅವರೆಲ್ಲ ನಮಗೇನಾದರೂ ಒಳ್ಳೆ ಮಾತನ್ನು ಹೇಳಿದ್ರೆ ಇದು ಹೀಗಲ್ಲ ಹಾಗೆ ಅಂದರೆ ನಾವು ಕೇಳ್ತೀವಾ? ಇಲ್ಲ ತಾನೇ. ನಮ್ಮ ಮನಸ್ಸಿಗೆ ಯಾವುದು ಒಳ್ಳೆಯದು ಅಂತ ಅನ್ಸುತ್ತೋ, ಏನು ಮಾಡಿದ್ರೆ ನಮ್ಮ ಮನಸ್ಸಿಗೆ ಖುಷಿ ಅಂತ ಅನ್ಸುತ್ತೋ ಅದನ್ನೇ ಮಾಡ್ಕೊಂಡು ಹೋಗ್ತೀವಿ ತಾನೇ. ಎಕ್ಸಾಕ್ಟ್ಲಿ ಹಾಗೇನೆ ಎಲ್ಲರೂ ಅಷ್ಟೇ. ಯಾರು ಯಾರ ಮಾತು ಕೇಳಿಸ್ಕೊಳ್ಳಲ್ಲ, ಎಲ್ಲರೂ ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಾರೆ. ಹಾಗಿದ್ದಾಗ ನಾವು ಯಾಕೆ ಎಲ್ಲರೂ ನನ್ನ ಮಾತೇ ಕೇಳಬೇಕು ಅಂತ ಅನ್ಕೋಬೇಕು ಫ್ಯಾಮಿಲೀಲಿ ಅಲ್ವಾ? ಅವ್ರು ಹೇಗಿದ್ದಾರೋ ಹಾಗೆ ಬಿಟ್ಬಿಡಿ. ಹಾಗಂತ ಫ್ಯಾಮಿಲಿ ಅವ್ರನ್ನ ಸರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ನೀವು ಸರಿ ಮಾಡ್ಕೊಳ್ಳಿ, ಅವ್ರಿಗೆ ಗೊತ್ತಾಗೋದೇ ಇಲ್ಲ ಆ ರೀತಿ.
ಇವಾಗ ನೀವು ಆ ನಿಮ್ಮ ಮನೆಯಲ್ಲಿ ಆ ಥರದ ಒಂದು ಸಂದರ್ಭನ ಯಾಕೆ ಅಟ್ರ್ಯಾಕ್ಟ್ ಮಾಡಿದ್ದೀರಾ ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಲ್ಲ ಗಲಾಟೆಗಳು ನಡೀತಾ ಇದೆ ಅಂದರೆ ನಿಮ್ಮ ಕಣ್ಮುಂದೆ ನೀವೇ ಆ ಥರದ ಒಂದು ಸಂದರ್ಭನ ಅಟ್ರ್ಯಾಕ್ಟ್ ಮಾಡಿದ್ದೀರಾ, ಅರ್ಥ ಆಯ್ತಾ? ಇವಾಗ ನೀವೇನು ಮಾಡಬೇಕು? ಇವಾಗ ನಾವು ಎಲ್ಲೇ ಇರಲಿ ಹೇಗೆ ಇರಲಿ, ಇಲ್ಲಿಂದ ಯಾವ ವೈಬ್ರೇಷನ್ನ ನಾವು ಯೂನಿವರ್ಸಲ್ಲಿ ಹೊರಗೆ ಹಾಕ್ತೀವೋ ಅದೇ ವೈಬ್ರೇಷನ್ನೇ ನಮಗೆ ಬಂದು ತಲುಪೋದು. ನಿಮ್ಮ ಮನಸ್ಸಲ್ಲಿ ಆ ರೀತಿಯಾದ ಒಂದು ವೈಬ್ರೇಷನ್ ಇರೋದಕ್ಕೆ ಆ ವೈಬ್ರೇಷನ್ ಹೊರಗೋಗಿನೇ ಆ ಥರ ಒಂದು ಸಂದರ್ಭನ ನೀವು ಅಟ್ರ್ಯಾಕ್ಟ್ ಮಾಡಿದ್ದೀರಾ, ಅರ್ಥ ಆಯ್ತಲ್ವಾ? ಹಾಗಿದ್ದಾಗ ಅವರನ್ನು ಯಾಕೆ ನೀವು ಬ್ಲೇಮ್ ಮಾಡ್ತೀರಾ, ಅವ್ರ ಮೇಲೆ ಯಾಕೆ ಕಂಪ್ಲೇಂಟ್ ಹೇಳ್ತೀರಾ? ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳಿ, ನಿಮ್ಮ ಒಳಗೆ ಚೇಂಜಸ್ ಮಾಡ್ಕೊಳ್ಳಿ. ಯಾಕೆ ನನ್ನ ಮನೇಲಿ ಎಲ್ಲರೂ ಹೀಗೆ ಹೇಳಿದ ಮಾತು ಕೇಳದೆ ಎಲ್ಲರೂ ಹೀಗಿದ್ದಾರೆ, ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ ಮಾಡಿಕೊಂಡು ಒಬ್ಬ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಮಾಡಿಕೊಂಡು ಅಂತ ಥಾಟ್ ನಿಮಗಿಲ್ಲಿ ಬಂತು ಅಂದರೆ ಇಮಿಡಿಯೇಟಾಗಿ ನೀವೇನು ಮಾಡಬೇಕು? ಓಕೆ, ನನ್ನಲ್ಲೇನಿದೆ, ನಾನು ಯಾಕೆ ಈ ಥರ ಒಂದು ಸಿಚುವೇಶನ್ನ ಅಟ್ರ್ಯಾಕ್ಟ್ ಮಾಡಿದ್ದೀನಿ, ಏನು ನಡೀತಾ ಇದೆ ನನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ನನ್ನ ಇನ್ನರ್ ಚೈಲ್ಡಲ್ಲಿ, ಇದನ್ನ ಅರ್ಥ ಈ ಥರ ನಿಮ್ಮನ್ನು ನೀವು ಕೇಳಿ. ಅದಾದಮೇಲೆ ಓಕೆ, ನನ್ನೊಳಗೆ ಏನೋ ಒಂದು ನಡೀತಾ ಇದೆ, ಅದಕ್ಕೆ ನಾನು ಈ ಥರ ಒಂದು ಸಿಚುವೇಶನ್ ಅಟ್ರ್ಯಾಕ್ಟ್ ಮಾಡಿದ್ದೀನಿ, ನನ್ನಲ್ಲಿ ಚೇಂಜ್ ಮಾಡ್ಕೊಂಬಿಟ್ರೆ ಈ ಸಿಚುವೇಶನ್ ಬದಲಾಗತ್ತೆ ಅಂತ ಅಂದ್ಕೊಂಡು ಇಮಿಡಿಯೇಟಾಗಿ ನಿಮ್ಮ ಚಿಕ್ಕ ವಯಸ್ಸಿನ ಫೋಟೋ ತಗೊಳ್ಳಿ. ಫೋಟೋ ತಗೊಂಡು ಆ ಫೋಟೋಲಿ, ನಿಮ್ಮ ಚಿಕ್ಕ ವಯಸ್ಸಿನ ಫೋಟೋಲಿ ನಿಮ್ಮ ಕಣ್ಣಲ್ಲೇ ನೀವು ನೋಡ್ತಾ ನಿಮಗೆ ನೀವು ಹೇಳ್ಕೊಳ್ಳಿ, ಏನಿದೆ ನಿನ್ನ ಮನಸ್ಸಲ್ಲಿ, ಏನಿದೆ, ಯಾವ ಎಮೋಷನ್ನ ನಾನೇ ನಿನಗೆ ಕೊಟ್ಟಿದ್ದೀನಿ, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿನಗೆ ಆ ಎಮೋಷನ್ನ ನಾನು ಕೊಟ್ಬಿಟ್ಟಿದ್ದೀನಿ, ಅದನ್ನು ರಿಲೀಸ್ ಮಾಡಿಬಿಡು, let go, let go ಮಾಡು, ಅದು ನಮ್ಮದಲ್ಲ. ನಾವಿಬ್ಬರು ಈ ಹಿಂದೆ ಏನೇ ನಡೆದಿದ್ರು ಎಲ್ಲ let go ಮಾಡಿಬಿಡೋಣ, ಈಗ ಒಂದು ಹೊಸ ಜೀವನನ ಶುರು ಮಾಡೋಣ. ನಾನು ನಿನ್ನನ್ನು ಯಾವಾಗಲೂ ತುಂಬ ತುಂಬ ಪ್ರೀತಿ ಮಾಡ್ತೀನಿ, ನನ್ನ ಪ್ರೀತಿಯಿಂದ ನಿನಗಾಗಿರೋ ನಿನ್ನ ಒಳಗಾಗಿರೋ ಗಾಯಗಳನ್ನೆಲ್ಲ ನಾನು ವಾಸಿ ಮಾಡ್ತೀನಿ. ಸೊ ನಾವಿಬ್ಬರು ಸೇರಿಕೊಂಡು ಜೀವನದಲ್ಲಿ ಎಷ್ಟೋ ಅಚೀವ್ ಮಾಡಬೇಕಾಗಿದೆ. ಹಾಗಾಗಿ ಇವಾಗ ನೀನು ಯಾವ ಮೆಮರಿನ ತಂದ್ಕೊಂಡಿದ್ದೀಯೋ, ಎಲ್ಲಿಂದ ಈ ಮೆಮರಿನ ಬಂದು ತಂದ್ಕೊಂಡಿದ್ಯೋ, ಎಲ್ಲಿಂದ ಈ ಒಂದು ಎಮೋಷನ್ನ ತಂದ್ಕೊಂಡಿದ್ಯೋ, ಅದರಿಂದಾಗಿ ಈ ಥರದ್ದೊಂದು ಸಂದರ್ಭನ ಅಟ್ರ್ಯಾಕ್ಟ್ ಮಾಡೋ ಥರ ಆಯಿತು, ನನಗೆ ಗೊತ್ತಾಗ್ತಾ ಇಲ್ಲ, ಅದನ್ನು let go ಮಾಡು, let go, let go ಅಂತ ಹೇಳಿ. ಹಾಗೆ ಹೇಳಿಬಿಟ್ಟು ನಿಮ್ಮಲ್ಲಿ ಯಾವ ಎಮೋಷನ್ ಇದೆ, ಇವಾಗ ಅವರೆಲ್ಲ ಕೂಗಾಡ್ತಾ ಇದ್ದಾರೆ ಒಬ್ಬರ ಮೇಲೆ ಒಬ್ಬರು, ಆ ಥರ ಎಲ್ಲ ಇದ್ದಾಗ ನಿಮ್ಮಲ್ಲಿ ಏನು ಎಮೋಷನ್ ಇದೆ, ಬೇಜಾರಾಗ್ತಾ ಇದೆಯಾ, ದುಃಖ ಆಗ್ತಾ ಇದೆಯಾ, ಅದನ್ನು ಇ ಎಫ್ ಟಿ ಟ್ಯಾಪಿಂಗ್ ಮಾಡ್ಕೊಳ್ಳಿ. ಇ ಎಫ್ ಟಿ ಟ್ಯಾಪಿಂಗ್ ಮಾಡಿಕೊಂಡು ನನ್ನಲ್ಲಿರೋ ಈ ಎಮೋಷನ್ನ ರಿಲೀಸ್ ಮಾಡ್ತಾ ಇದ್ದೀನಿ, ನನ್ನಲ್ಲಿ ಈಗ ಯಾವ ಎಮೋಷನ್ ಇದೆಯೋ ಅದನ್ನು ರಿಲೀಸ್ ಮಾಡ್ತಾ ಇದ್ದೀನಿ, ನನ್ನಲ್ಲಿರೋ ಈ ದುಃಖನ ಬೇಜಾರನ್ನ ರಿಲೀಸ್ ಮಾಡ್ತಾ ಇದ್ದೀನಿ. ಆ ಥರ fifteen tappings. E F T video ನಿಮಗೆ ಗೊತ್ತಿಲ್ವಾ, ಇನ್ನೂ ನೋಡಿಲ್ವಾ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಇ ಎಫ್ ಟಿ ವಿಡಿಯೋ.
ಅದನ್ನು ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ ಆ ಥರ. ಸೊ ನೀವು ನಿಮ್ಮ ಒಳಗೆ ಯಾವ ಇಮೋಷನ್ ಇದೆಯೋ ಅದೇ ಅದೇ ನೀವು ಅಟ್ರ್ಯಾಕ್ಟ್ ಮಾಡ್ತೀರ. ಎಲ್ಲೇ ಹೋಗಲಿ, ಏನೇ ಮಾಡ್ತಿರಲಿ, ಇಲ್ಲೇನಿದೆ ಅದೇ ಇಲ್ಲಿ ನಡೆಯುತ್ತೆ. ಸೊ ಮನೆಯಲ್ಲೇ ಆಗಲಿ ಹೊರಗೆ ಆಗಲಿ, ಮನೇಲಿ ಎಲ್ಲರೂ ಆ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದರೆ ಹೀಲ್ ಮಾಡ್ಕೊಳ್ಳಿ. ನೀವು ಹೇಗೆ ಹೀಲ್ ಮಾಡ್ತೀರಾ? ಫಸ್ಟ್ ನಿಮ್ಮೊಳಗಿರೋ ಇಮೋಷನ್ ರಿಲೀಸ್ ಮಾಡಿದ್ರಿ ತಾನೆ, ಆಮೇಲೆ ಕೂತ್ಕೊಂಡು ಒಬ್ರೊಬ್ಬರದೇ ಒಬ್ರೊಬ್ಬರನ್ನೇ ನೆನೆಸ್ಕೊಳ್ಳಿ. ಮೆಡಿಟೇಷನ್ ಮಾಡೋ ಹಾಗೆ ಕೂತ್ಕೊಳ್ಳಿ, ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ನಿಮ್ಮ ಬ್ರೆತ್ ಮೇಲೆ ಫೋಕಸ್ ಮಾಡಿ ಒಬ್ರೊಬ್ಬರನ್ನೇ ನಿಮ್ಮ ಮನಸ್ಸಲ್ಲಿ ನೆನೆಸ್ಕೊಳ್ಳಿ, ಅವರ ಸ್ಮೈಲಿಂಗ್ ಫೇಸ್ನ ನೆನೆಸ್ಕೊಳ್ಳಿ. ಅವ್ರಿಗೆ ಹೇಳಿ, ನೀನೊಬ್ಬ ಪವರ್ಫುಲ್ ಆತ್ಮ, ನೀನು ಪರಿಶುದ್ಧವಾದ ಆತ್ಮ, ನೀನು ಎಲ್ಲರ ಜೊತೆ ಪ್ರೀತಿಯಿಂದ ನಗ್ನಗ್ತಾ ತುಂಬ ಚೆನ್ನಾಗಿರ್ತೀಯ. ಯಾರಿಂದನಾದರೂ ಏನಾದರೂ ತಪ್ಪಾಗಿದ್ದರೆ I am sorry, ನನ್ನಿಂದ ಏನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪಾಗಿದ್ದರೆ ಪ್ಲೀಸ್ ಫರ್ಗಿವ್ ಮೀ. ನಮ್ಮ ಫ್ಯಾಮಿಲಿಯಲ್ಲಿ ನೀನು ಇರೋದಕ್ಕೆ thank you, ನಮ್ಮೆಲ್ಲರ ಪರವಾಗಿ I love you. ಈ ಥರ ಹೇಳ್ಕೊಳ್ಳಿ ಮಾತುಗಳನ್ನು, ಅವರನ್ನು ನೆನೆಸ್ಕೊಂಡು ಮನಸ್ಸಲ್ಲೇ. ಇದನ್ನು ಇಪ್ಪತ್ತೊಂದು ದಿನ ಮಾಡಿ. ಯಾವಾಗ ಮಾಡಬೇಕು ಹೇಗೆ ಅಂತೆಲ್ಲ ಕೇಳಬೇಡಿ, ಯಾವಾಗ ಬೇಕಾದ್ರೂ ಮಾಡ್ಬೋದು. ಮನಸ್ಸು ಪ ಪ್ರಶಾಂತವಾಗಿರ್ಬೇಕಷ್ಟೇ ಬೇಕಾಗಿರೋದು. ಸೊ ಆ ಥರ ಒಬ್ರಿಗಾಯ್ತಾ, ನಿಮ್ಮ ಲೈಫ್ ಪಾರ್ಟ್ನರ್ಗಾಯ್ತಾ, ನೆಕ್ಸ್ಟು ನಿಮ್ಮ ಮಕ್ಕಳಿದಾರ ಮನೇಲಿ ಅವ್ರನ್ನ ತಗೊಳ್ಳಿ, ಹಿರಿಯರಿದ್ದಾರ ಮನೇಲಿ ಅವರನ್ನು, ಒಬ್ರೊಬ್ಬರನ್ನೇ ಈ ಥರ. ಅವಾಗೇನಾಗುತ್ತೆ, ನಿಮ್ಮಿಂದ ಆ ಪಾಸಿಟಿವ್ ವೈಬ್ರೇಷನ್ನ ರಿಲೀಸ್ ಮಾಡ್ತಾ ಇದ್ದೀರಾ. ಯಾರಿಗೆ? ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆ ವಾಸ ಮಾಡ್ತಾ ಇರೋರಿಗೆ. ಪ್ರತಿ ಒಬ್ಬರು ಯಾವ ಒಂದು ವೈಬ್ರೇಷನ್ನ ರಿಲೀಸ್ ಮಾಡ್ತೀವೋ ಆ ವೈಬ್ರೇಷನ್ನೇ ನಮ್ಮ ಮನೆಯಲ್ಲಿರುತ್ತೆ. ಸೊ ಈಗ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟೆಲ್ಲ ತಿಳ್ಕೊತಾ ಇದ್ದೀರಾ ಅಂದರೆ ನಿಮ್ಮಲ್ಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ತಾನೇ. ಸೊ ಆ ಪಾಸಿಟಿವ್ ವೈಬ್ರೇಷನ್ನ ನೀವು ನಿಮ್ಮ ಮನೆಯಲ್ಲೇ ಸ್ಪ್ರೆಡ್ ಮಾಡಿ ಎಲ್ಲರಿಗೂ. ಆಗೇನಾಗುತ್ತೆ, ನಿಮ್ಮಲ್ಲಿರೋ ಆ ಪಾಸಿಟಿವಿಟಿ ನಿಮ್ಮ ಮನೆಯಲ್ಲೆಲ್ಲ ಹರಡ್ಕೊಂಡು ನೀವು ಈ ಥರ ಹೇಳ್ಕೊಳ್ಳೋದ್ರಿಂದ ಅವರಲ್ಲಿ ಕೂಡ ಚೇಂಜ್ ಬರುತ್ತೆ. ಸೊ ನೀವು ಕೂಡ ಹೀಲ್ ಹೀಲರ್ ಆಗ್ಬೋದು ನಿಮ್ಮ ಫ್ಯಾಮಿಲಿಗೆ, ಈ ಥರ ಹೇಳ್ಕೊಳ್ಳಿ. ಕೆಲವ್ರಿಗೆ ಈ ಥರ ಹೇಳ್ಕೊಂಡ್ರೂ ಇಪ್ಪತ್ತೊಂದು ದಿನ ಅವ್ರ ಮನಸ್ಸಲ್ಲಿ ಏನೂ ಬದಲಾವಣೆಗಳು ಬರ್ತಾ ಇಲ್ಲ, ಆ ಥರ ಇರುತ್ತೆ. ಆ ಥರ ಇದ್ದಾಗ ಅವರ ಒಳ ಮನಸ್ಸಿನಲ್ಲಿ, ಅಂದರೆ ಅವರ ಇನ್ನರ್ ಚೈಲ್ಡಲ್ಲಿ ಡೀಪ್ ರೂಟೆಡ್ ಇಮೋಷನ್ಸ್ ಇರುತ್ತೆ, ಆಳವಾಗಿ ಬೇರೂರ್ಕೊಂಡಿರುವಂಥ ಇಮೋಷನ್ಸ್ ಇರುತ್ತೆ. ಅದನ್ನು ನಾವು ಹೀಲಿಂಗ್ ಮಾಡಿ ತೆಗಿಬೇಕಾಗುತ್ತೆ. ಅಂಥವ್ರು ಬಂದು ಹೀಲಿಂಗ್ ಮಾಡಿಸ್ಕೊಳ್ಳಿ. ಎಷ್ಟು ದಿನ ಅಂತ ಫ್ಯಾಮಿಲಿಲಿ ಈ ಥರ ಪ್ರಾಬ್ಲಮ್ಸ್ ಇಟ್ಕೊಂಡಿರ್ತೀರಾ? ನೀವು ನಗ್ನಗ್ತಾ ಖುಷಿ ಖುಷಿಯಾಗಿರೋ ದಿನಗಳು ಬೇಕು ತಾನೆ. ಸೊ ಹಾಗಾಗಿ ಬನ್ನಿ ಹೀಲಿಂಗ್ ಮಾಡಿಸ್ಕೊಳ್ಳಿ. ನಾವು ಹೀಲಿಂಗ್ ಮಾಡ್ತಾ ಇರೋರೆಲ್ಲರೂ, ನಾನು, ನನ್ನ ಟೀಮ್ ಅವರು ಎಲ್ಲರೂ ಎಂತೆಂಥ ಪ್ರಾಬ್ಲಮಿಂದ ಬರ್ತಾ ಇದ್ದಾರೆ, ಎಷ್ಟು ಖುಷಿಯಾಗಿ ನಗ್ನಗ್ತಾ ನೆಮ್ಮದಿಯಿಂದ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಖುಷಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಅದೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಸಂತೋಷ ಅನಿಸುತ್ತೆ. ಸೊ ಯಾರಿಗೆಲ್ಲ ನಿಮಗೆ ಹೀಲಿಂಗ್ ಬೇಕು ಅಂತ ಅನಿಸುತ್ತೋ ಕೆಳಗೆ ವಾಟ್ಸಪ್ ಲಿಂಕು ಇದೆ ಡಿಸ್ಕ್ರಿಪ್ಷನ್ನಲ್ಲಿ, ಬನ್ನಿ ಹೀಲಿಂಗ್ ಮಾಡಿಸ್ಕೊಳ್ಳಿ. ಅಥವಾ ನೀವೇ ಕೂಡ ಹೀಲ್ ಹೀಲಿಂಗ್ ಮಾಡಬೇಕು ಬೇರೆಯವ್ರಿಗೆ ಅಂತ ಅನ್ಸಿದ್ರೆ ನೀವು ಕೂಡ ಹೀಲಿಂಗ್ ಮಾಡ್ಬೋದು. ಹೇಗೆ ಹೀಲಿಂಗ್ ಮಾಡ್ತೀರಾ ಅಂದರೆ ಬಂದು ಕೋರ್ಸ್ ಕಲೀರಿ, ನೀವು ಕೂಡ ನಾನು ಹೀಲ್ ಮಾಡಿದ್ರೆ ನೀವು ಕೂಡ ಒಬ್ಬ ಹೀಲರ್ ಆಗ್ಬೋದು. ಸೊ ಈಗ ನಿಮ್ಮ ಮನೆಯ ವೈಬ್ರೇಷನ್ನ ಹೇಗೆ ನೀವು ಕಾಪಾಡ್ಕೋಬೇಕು ಅಂತ ಗೊತ್ತಾಯಿತು ತಾನೆ? ನಿಮ್ಮ ಮನೆಗೆ ನೀವೊಬ್ಬ ಹೀಲರ್ ಹೇಗೆ ಆಗಬಹುದು ಅಂತ ಗೊತ್ತಾಯಿತು ತಾನೆ? ಇದನ್ನು ಫಾಲೋ ಮಾಡಿಕೊಂಡು ನೀವು ನಿಮ್ಮ ಫ್ಯಾಮಿಲಿ ಯಾವಾಗಲೂ ಖುಷಿ ಖುಷಿಯಾಗಿ, ನಗ್ನಗ್ತಾ, ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸಲ್ಲಿ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.